ಅವರೆಲ್ಲ ನಮ್ಮ ರಕ್ಷಣೆ ಮಾಡೋ ಆರಕ್ಷಕರು. ಸಾರ್ವಜನಿಕರಿಗೆ ರಕ್ಷಣೆ ನೀಡೋ ರಕ್ಷಕರ ಮನೆಗೆ ಐನಾತಿ ಕಳ್ಳನೊಬ್ಬ ಕೈಚಳಕ ತೋರಿದ್ದಾನೆ. ಅಂದ್ರೆ ಆತನ ಕೈಚಳಕಕ್ಕೆ ಮಡಿಕೇರಿ ನಗರವೇ ಬೆಚ್ಚಿ ಬಿದ್ದಿದೆ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ ನೋಡಿ. ಈ ರೀತಿ ಘಟನೆ ನಡೆದಿರೋದು ಬೇರೆ ಎಲ್ಲೂ ಅಲ್ಲ, ನಮ್ಮ ಮಡಿಕೇರಿ ನಗರದಲ್ಲೇ. ಕರ್ನಾಟಕ ಪೊಲೀಸ್ ಅಂದ್ರೆ ಅವರ ದಕ್ಷತೆ, ಕಾರ್ಯವೈಖರಿ ಎಲ್ರಿಗೂ ಗೊತ್ತು. ಅದರಲ್ಲೂ ಕೊಡಗು ಪೊಲೀಸರಂದ್ರೆ ಒಂದು ಹೆಜ್ಜೆ ಮುಂದೆನೇ ಇರ್ತಾರೆ. ಯಾವುದೇ ಒಂದು ಕ್ರೈಮ್ ಕೊಡಗಿನಲ್ಲಿ ನಡೆದರೂ ಕೂಡ ಕೆಲವೇ ಗಂಟೆಗಳಲ್ಲಿ ಹಿಡಿದ ಉದಾಹರಣೆ ನಮ್ಮ ಕೊಡಗು ಪೊಲೀಸರಿಗೆ ಇದೆ. ಆದರೆ ಇದೀಗ ಎಲ್ಲರ ರಕ್ಷಣೆ, ಕ್ರೈಮ್ ತಡೆಗಟ್ತಾ ಇದ್ದ ಪೊಲೀಸರ ಮನೆಗಳಿಗೆ ಐನಾತಿ ಕಳ್ಳನೊಬ್ಬ ಕೈಚಳಕ ತೋರಿದ್ದು ನಿಜಕ್ಕೂ ಎಲ್ಲರನ್ನ ಬೆಚ್ಚಿ ಬೀಳಿಸುವಂತಿದೆ. ಮಡಿಕೇರಿಯ ಮೈತ್ರಿ ಹಾಲ್ ಸಮೀಪ ಇರೋ ಪೊಲೀಸ್ ವಸತಿ ಗೃಹಕ್ಕೆ ಎಂಟ್ರಿ ಕೊಟ್ಟಿರೋ ಕಳ್ಳರು 8 ಮನೆಗಳ ಬೀಗವನ್ನ ಮುರಿದು ತಮ್ಮ ಕೈಚಳಕ ತೋರಿದ್ದಾರೆ. ಕೈಗೆ ಸಿಕ್ಕ ಹಣ, ಬೆಲೆ ಬಾಳುವ ವಸ್ತುಗಳನ್ನ ಕದ್ದು ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಅದರಲ್ಲೂ ಯಾರೂ ಇಲ್ಲದ ಪೊಲೀಸ್ ಮನೆಗಳನ್ನೇ ಟಾರ್ಗೆಟ್ ಮಾಡಿ ಕನ್ನ ಹಾಕಿದ್ದಾರೆ. ಪ್ರಕರಣ ಸಂಬಂಧ ಮಡಿಕೇರಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಬೆರಳಚ್ಚು ತಜ್ಞರು, ಡಾಗ್ ಸ್ಕ್ವಾಡ್, ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕಳ್ಳತನದ ಜಾಡಿನ ಹಿಂದೆ ಬಿದ್ದಿದ್ದಾರೆ. ಇನ್ನು ಪೊಲೀಸರ ವಸತಿ ಗೃಹದಲ್ಲೇ ಕಳ್ಳರು ತಮ್ಮ ಕೈಚಳಕ ತೋರಿರೋದಕ್ಕೆ ಮಡಿಕೇರಿ ಜನತೆ ಕೂಡ ಬೆಚ್ಚಿ ಬಿದ್ದಿದ್ದಾರೆ. ನಮ್ಮ ರಕ್ಷಣೆ ಮಾಡೋ ಅಧಿಕಾರದಲ್ಲಿರುವ ಪೊಲೀಸರ ಮನೆಯನ್ನೇ ಕಳ್ಳ ಬಿಟ್ಟಿಲ್ಲ ಅಂತ ಅಂದ್ರೆ ಆತನ ಕರಾಮತ್ತು ಹೇಗಿರಬೇಡ. ಅದು ಕೂಡ ನೂರಾರು ಪೊಲೀಸರಿರೋ ಜಾಗದಲ್ಲೇ ಕಳ್ಳತನ ಮಾಡಿದ್ದಾನೆ ಅಂದ್ರೆ ಆತನ ಧೈರ್ಯ ನಿಜಕ್ಕೂ ಮೆಚ್ಚಲೇಬೇಕು ಅಂತ ಕೊಡಗಿನ ಸ್ಥಳೀಯರು ಮಾತನಾಡಿಕೊಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಆದಷ್ಟು ಬೇಗ ಕಳ್ಳರನ್ನ ಹೆಡೆಮುರಿ ಕಟ್ಟಿ ಅನ್ನೋ ಮಾತುಗಳು ಮಡಿಕೇರಿ ನಗರದಾದ್ಯಂತ ಕೇಳಿ ಬರ್ತಾ ಇದೆ. ಕ್ಯಾಮರಾಮನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗಲುಮನೆ, KODAGU CHANNEL, Madikeri.